ಕೇಂದ್ರದಲ್ಲಿ ನಮ್ಮ ಎಲ್ಲ ಸೈನಿಕರ ಹೋರಾಟಕ್ಕೆ ಏನು ಉಗ್ರಗಾಮಿಗಳ ಶಿಬಿರಗಳ ಮೇಲೆ ಭಾರತದ ವಾಯುಸೇನೆ ನುಗ್ಗಿ ನೂರಾರು ಉಗ್ರಗಾಮಿಗಳನ್ನು ಧ್ವಂಸ ಮಾಡಿರ್ತಕ್ಕಂಥವು ಇಸ್ಲಾಮಾಬಾದಿಂದ ಹಿಡಿದು ಲಾಹೋರ್ವರೆಗೂ ನುಗ್ಗಿ ಅವರ ನಗರಗಳನ್ನು ಧ್ವಂಸ ಮಾಡಿ ಉಗ್ರವಾದದ ವಿರುದ್ಧವಾಗಿ ನಾವು ನಿರಂತರವಾಗಿ ಯುದ್ಧ ಮಾಡ್ತಾ ಇರ್ತೀವಿ ಅಂತೇಳಿ ಸಾರಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ನಮ್ಮ ಭೂಸೇನೆ ವಾಯುಸೇನೆ ಮತ್ತು ನೌಕಾ ಸೇನೆ ಮತ್ತು ಬಿ ಎಸ್ ಎಫ್ ಸಿ ಎಫ್ ಎಲ್ಲ ನೌಕಾಪಡೆಗಳು ಇವತ್ತು ದೇಶದ ತಂಟೆಗೆ ಬಂದರೆ ಪಾಕಿಸ್ತಾನಕ್ಕೆ ಉಳುಗಾಲವಿಲ್ಲ ಪ್ರಪಂಚದ ಭೂಪಟದಲ್ಲಿ ಪಾಕಿಸ್ತಾನ ಹೆಸರೇ ಇರಬಾರ್ದು ಅಂತೇಳಿ ನೋಡಿಸ್ಕೊಟ್ಟಿರ್ತಕ್ಕಂಥ ನಮ್ಮ ಭಾರತದ ಸೈನಿಕರಿಗೆ ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ನಾವು ಧನ್ಯವಾದಗಳನ್ನು ಹೇಳೋದ್ರ ಮುಖಾಂತರ ಇವತ್ತು ತಿರಂಗ ಯಾತ್ರೆಯನ್ನು ನಾವು ಕೋಲಾರ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದರೆ ಇದಕ್ಕೆ ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ಮಾಜಿ ಸೈನಿಕರಿಂದ ಹಿಡಿದು ಎಲ್ಲರ ಒಟ್ಟಿಗೆ ಸೇರಿ ವಿದ್ಯಾರ್ಥಿಗಳಿಂದ ಹಿಡಿದು ಎಲ್ಲರೂ ಒಟ್ಟಿಗೆ ಸೇರಿ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಓಂ ಶಕ್ತಿ ಚಲ್ಪತಿರಿರ್ಬೋದು ಮಾಜಿ ಶಾಸಕರಾದಂಥ ಮಂಜುನಾಥ್ ಗೌಡರು ನಮ್ಮ ಸಂಪಂಗಿಯವರು ಎಲ್ಲ ಹಿರಿಯ ಮುಖಂಡರುಗಳೆಲ್ಲ ಒಟ್ಟಿಗೆ ಸೇರಿ ಇವತ್ತು ನಾವಿದ್ದೇವೆ ಭಾರತ ಸೈನಿಕರ ಜೊತೆಯಲ್ಲಿ ಅಂತ ಹೇಳಿ ಭಾರತ ರಕ್ಷಣೆಗಾಗಿ ನಾಗರಿಕರು ಅನ್ನೋ ಒಂದು ತಿರಂಗ ಯಾತ್ರೆಯಲ್ಲಿ ಪಾಲ್ಗೊಂಡು ನಾವು ಸನ್ಮಾನ್ಯ ನರೇಂದ್ರ ಮೋದಿಜಿಯವ್ರಿಗೆ ಹೇಳೋದಿಷ್ಟೇ ನಾವು ದೇಶಕ್ಕೋಸ್ಕರ ಪ್ರಾಣ ಕೊಡೋದಕ್ಕೆ ನಾವು ರೆಡಿಯಾಗಿದ್ದರೆ ಕೋಲಾರ ಜಿಲ್ಲೆಯಲ್ಲಿ ಐದು ಸಾವಿರ ಮಾಜಿ ಸೈನಿಕರು ಮತ್ತು ಹಾಲಿ ಸೈನಿಕರು ಇದ್ದಾರೆ ನಮ್ಮ ಕೋಲಾರ ಜಿಲ್ಲೆ ಹಾಗಾಗಿ ನಾವು ಪಾಕಿಸ್ತಾನ ಪಿ ಓ ಕೆ ಏನಿದೆ ಅದನ್ನು ನಂಬುದಾಗಿಸ್ಕೊಳ್ಳೋವರೆಗೂ ನೀವು ನಿರಂತರವಾಗಿ ಹೋರಾಟ ಮಾಡ್ತಾ ಇರ್ರಿ ಯಾರೇ ವಿರೋಧಿಗಳು ಈ ದೇಶದಲ್ಲಿ ಇದ್ಕೊಂಡು ಪಾಕಿಸ್ತಾನಿ ಏಜೆಂಟ್ಗಳಂತೆ ವರ್ತನೆ ಮಾಡ್ತಾ ಇರ್ತಕ್ಕಂಥ ಅನೇಕ ನಾಯಕರುಗಳನ್ನು ನಾವು ನೋಡಿದ್ದೀವಿ ದೇಶದ ಸೈನಿಕರ ವಿರುದ್ಧವಾಗಿ ಸಂಶಯ ಪಡ್ತಾ ಇರ್ತಕ್ಕಂಥವರು ಮತ್ತು ದೇಶದ ವಿರುದ್ಧವಾಗಿ ಮಾತಾಡ್ತಾ ಇರ್ತಕ್ಕಂಥವರು ಇದ್ದಾರೆ ಇವರಿಗೆಲ್ಲರಿಗೂ ನಾನು ಹೇಳೋದಿಷ್ಟೇ ದಯವಿಟ್ಟು ಈ ದೇಶದ ಬಗ್ಗೆ ಅಭಿಮಾನ ಇಲ್ಲ ಸೈನಿಕರ ಬಗ್ಗೆ ಗೌರವ ಇಲ್ಲ ಅಂದರೆ ದಯವಿಟ್ಟು ಈ ದೇಶ ಬಿಟ್ಟು ಹೊರಟೋಗಿಲಿಲ್ಲ ಅದು ಬಿಟ್ಟು ದೇಶಕ್ಕೆ ದೇಶದ ಸೈನಿಕರಿಗೆ ಅಗೌರವ ಬರೋಂಥ ರೀತಿಯಲ್ಲಿ ಯಾರು ನಡ್ಕೊಬಾರ್ದು ಅಂತ ಹೇಳಿ ಯಾರು ಒಬ್ಬರ ಹೆಸರು ಹೇಳೋ ಪ್ರತಿಯೊಬ್ಬರಿಗೂ ಹೇಳೋದು ನಾನು ಇಷ್ಟೇ ಇವತ್ತು ಭಾರತದ ಹೆಣ್ಮಕ್ಕಳ ಸಿಂಧೂರ ತಂಟೆಗೆ ಬಂದಂಥ ಉಗ್ರಗಾಮಿಗಳನ್ನು ಇವತ್ತು ಹುಡುಕಿ ಹುಡುಕಿ ಹೊಡಿತಾ ಇರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಜಿಯವರ ನಾಯಕತ್ವದ ನಮ್ಮ ಸೈಕರನ್ನು ನಾವು ಮೆಚ್ಚಿಸಲೇ ಮೆಚ್ಚಲೇಬೇಕು ಇನ್ನೂ ಎಷ್ಟೋ ಜನ ಉಗ್ರಗಾಮಿಗಳನ್ನು ಇವತ್ತು ಹಿಡ್ಕೊಂಡು ಯಾರ್ಯಾರು ಇದರಿಂದ ಸಪೋರ್ಟ್ ಇದ್ದಾರೆ ಯಾರ್ಯಾರು ಈ ದೇಶದಲ್ಲಿ ಇದ್ಕೊಂಡು ಅವ್ರಿಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ ಇದನ್ನೆಲ್ಲ ತನಿಖೆಗಳನ್ನು ಮಾಡ್ತಾ ಇದ್ದಾರೆ ಇದನ್ನೆಲ್ಲ ನಮ್ಮ ಸೈನಿಕರದ ಒಂದು ಸೀಕ್ರೆಟ್ ಇರುತ್ತೆ ಅದು ಎಲ್ಲರಿಗೂ ಹೇಳೋಕ್ಕಾಗಲ್ಲ ಅದನ್ನು ಬಿಟ್ಟು ಯಾರು ನೋಡಿದ್ರು ಯಾರು ಬಿಟ್ಟರು ಏನೋ ಅದು ಇದು ಅಂತ ಅಗರವಾಗಿ ಮಾಡೋಂಥವು ಮಾತಾಡೋಂಥವು ಇದು ಸರಿ ಇಲ್ಲ ಯಾರೇ ಆದ್ರೂ ಈ ದೇಶದ ಪ್ರಜೆಗಳಾಗಿರ್ತ ನಾವು ಈ ಸೈನಿಕರಿಗೆ ನಾವು ರಕ್ಷಣೆ ಕೊಡಬೇಕು ಅವ್ರಿಗೆ ನಾವು ಸಹಕಾರ ಕೊಡಬೇಕು ಬೆಂಬಲ ಸೇಬೇಕು ಇದನ್ನು ಕಲ್ತ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಚೆನ್ನಾಗಿರುತ್ತೆ ಇಲ್ಲಾಂದ್ರೆ ಪ್ರತಿಯೊಬ್ಬರು ಇವತ್ತು ತೂಚಿ ಅಂತ ಏನು ಬೈತಾ ಇದ್ರೆ ಅದು ಅದಕ್ಕೆ ನಮಗೆ ಒಂಥರ ಬೇಜಾರಾಗ್ತಾ ಇದೆ ನಿಮಗೂ ಬೇಜಾರಾಗ್ಬೋದು ಅಂತ ಆಗಿರ್ಬೋದು ಅಂತ ತಿಳ್ಕೊಂಡಿದ್ದೀರಿ ಇನ್ನು ಮುಂದೆ ದಯವಿಟ್ಟು ಯಾರು ಈ ಥರ ಮಾತಾಡಬೇಕು ನೀವು ಓಕೆ